ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತರಕಾರಿಯಿಂದ ನಾವು ಸಾಗು ಹೇಗೆ ಮಾಡ್ಬೋದು ಓವನಲ್ಲಿ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು 1.5 ಅಷ್ಟು ನಾನು ಆಲೂಗೆಡ್ಡೆ ತೊಗೊಂಡಿದ್ದೀನಿ. 1.5 ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಕಟ್ ಮಾಡಿ ಒಂದು ಬೌಲಲ್ಲಿ ನಾನು ನೀರು ಇಟ್ಕೊಂಡು ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಅದು ಹೊರಗಡೆ ಇಟ್ಟರೆ ನೀರಿಲ್ದೇ ಕಪ್ಪಾಗ್ಬಿಡುತ್ತೆ. ಹಾಗೆ 2 ಬದನೆಕಾಯಿನೂ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನು ನೀರೊಳಗೆ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೆಕ್ಸ್ಟು ಅದೇ ಬೌಲಿಗೆ ನಾನು ಒಂದು ಅರ್ಧ ಗ್ಲಾಸಷ್ಟು ನಾನು ನೀರನ್ನ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದಕ್ಕೆ ನಾನು ಅರ್ಧ ಟೊಮೊಟೊ ಹಣ್ಣನ್ನ ತಗೊಂಡಿದ್ದೀನಿ. ಈ ಟೊಮೊಟೊ ಹಣ್ಣು ಸಹ ನಾನು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ನಾವು ಬೌಲ್ಗೆ ಹಾಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ನಾನು ತಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಹೆಚ್ಚಿ ನಾನು ಆ ಬೌಲ್ಗೆ ಹಾಕೋತಾ ಇದ್ದೀನಿ. ನಾವು ಮಾಡೋ ಅಡುಗೆನ ಇಷ್ಟಪಟ್ಟು ತಿನ್ನೋ ಅಂಥವ್ರು ಮನೇಲಿದ್ದರೆ ನಮಗೂ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಸೊ ನನ್ನ ಹಸ್ಬೆಂಡ್ ಕೂಡ ಹಾಗೆ ಫುಡಿ ಅವರು. ಅವರಿಗೋಸ್ಕರ ಅಂತಲೇ ನಾನು ವೆರೈಟಿ ವೆರೈಟಿ ಅಡುಗೆನ ನಾನು ಟ್ರೈ ಮಾಡ್ತಾ ಇರ್ತೀನಿ ಯಾವಾಗಲೂ. ಇವಾಗ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ನಾನು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ಪೂನ್ ತಗೊಂಡು ಎಲ್ಲನೂ ನೀಟಾಗಿ ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದ್ಸಲ ನೀಟಾಗಿ ಈ ಥರ ಮಿಕ್ಸ್ ಆದಮೇಲೆ ಅದಕ್ಕೆ 1 ಸ್ಪೂನಷ್ಟು ಗರಂ ಮಸಾಲೆ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ನಾನು ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಹಾಕಿ ನಾನು ನೀಟಾಗಿ ಒಂದು ಸ್ಪೂನಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಟೊಮೊಟೊ ಹಣ್ಣು, ಈರುಳ್ಳಿ, ಬದನೆಕಾಯಿ, ಆಲೂಗೆಡ್ಡೆ ಹಾಗೆ ಸಾಂಬಾರು ಪದಾರ್ಥ ಏನೇನಿದೆ ನಮಗೆ ಖಾರಕ್ಕೆ ಬೇಕಾಗಿರೋದು ಅಷ್ಟು ಇವಾಗ ನಾನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಒಂದು ಬೌಲಿಗೆ 2 ಸ್ಪೂನಷ್ಟು ನಾನು ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕೋದ್ರಿಂದ ನಿಮಗೆ ಗ್ರೇವಿ ಥಿಕ್ನೆಸ್ ಬರುತ್ತೆ. ಇನ್ ಕೇಸ್ ನಿಮಗೆ ಕಡಲೆ ಹಿಟ್ಟು ಬೇಡ ಅಂತ ಅಂದರೆ ಸ್ವಲ್ಪ ಕಾಯಿ, ಅಂದರೆ ಒಂದು ಅರ್ಧ ಪೀಸ್ ಕಾಯಿನ ರುಬ್ಬಿ 1 ಸ್ಪೂನ್ 2 ಸ್ಪೂನ್ ಆಗಷ್ಟು ಕಾಯಿನ ನೀವು ರುಬ್ಬಿಟ್ಟು ಹಾಕೊಬೋದು. ಅದರಿಂದನೂ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ಕಡಲೆ ಹಿಟ್ಟು ಹಾಕೋದ್ರಿಂದ ಗ್ರೇವಿ ಟೇಸ್ಟು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಸೊ ಒಂದು 2ರಿಂದ 3 ಸ್ಪೂನು, ಅಂದರೆ ನೀವು ಎಷ್ಟು ಗಾತ್ರದ ಬೌಲ್ ತೊಗೊಂಡಿರ್ತೀರ ಅದ್ರ ಮೇಲೆ ಡಿಪೆಂಡು. ಸೊ ಒಂದು 2ರಿಂದ 3 ಸ್ಪೂನಷ್ಟು ಗಂಟಿಲ್ಲದೆ ಇರೋ ಥರ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟು ಆ ಕಡಲೆ ಹಿಟ್ಟನ್ನ ನಾನು ಆ ಗ್ರೇವಿಗೆ ಹಾಕಿ ನೀಟಾಗಿ ಸ್ಪೂನಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ನಂಗೆ ಬೇಕು. ಸೊ ನಾನು ಎಲ್ಲ ಸ್ವಲ್ಪ ಸ್ವಲ್ಪನೇ ತರಕಾರಿ ತೊಗೊಂಡಿರೋದ್ರಿಂದ 2 ಸ್ಪೂನು ಕಡಲೆ ಹಿಟ್ಟು ಮಾತ್ರ ಹಾಕಿದ್ದೀನಿ. ಸೊ ಇವಾಗ ರೆಡಿ ಆಗಿದೆ. ನೆಕ್ಸ್ಟು ನಾನು ಓವನ್ನ ಆನ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಓವನ್ಗೆ ನಾನು ಬೌಲ್ ಏನು ಕಲಿಸ್ಕೊಂಡಿದ್ದೆ ಅದನ್ನು ನಾನು ಇಟ್ಕೊತಾ ಇದ್ದೀನಿ. ಸೊ ಇವಾಗ ಡೋರ್ನ ಕ್ಲೋಸ್ ಮಾಡ್ತಾ ಇದ್ದೀನಿ.
ಕ್ಲೋಸ್ ಮಾಡಿ ಫಸ್ಟ್ ಆಪ್ಷನ್ ಅಂದರೆ ಇದು LG ಓವನಲ್ಲಿ ನಾನು ಮಾಡ್ತಾ ಇರೋದು. ಸೊ ಕುಕ್ ಮೋಡ್ ಅಂತ ಇದೆ, ಅದರಲ್ಲಿ ನಾನು ಆನ್ ಮಾಡ್ಕೊಂಡಿದ್ದೀನಿ. ಸೊ 900 ವ್ಯಾಟ್ ಅದನ್ನು ಸೆಟ್ ಮಾಡಿಕೊಂಡು ನಾನು ಫಸ್ಟು ಸ್ಟಾರ್ಟ್ ಪ್ರೆಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಾನು ಅದನ್ನು ಒಂದು 6 ನಿಮಿಷಗಳ ಕಾಲ ನಾನು ಟೈಮ್ ಸೆಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ 6 ನಿಮಿಷಗಳ ಕಾಲ ನಾನು ಟೈಮ್ ಸೆಟ್ ಮಾಡಿಕೊಂಡು ನೆಕ್ಸ್ಟ್ ಸ್ಟಾರ್ಟ್ ಬಟನ್ನ ಪ್ರೆಸ್ ಮಾಡ್ತೀನಿ. ಸೊ ಇವಾಗ 6 ನಿಮಿಷ ಆಗೋ ತನಕ ವೆಯ್ಟ್ ಮಾಡಬೇಕು. ಅದಾದಮೇಲೆ 6 ನಿಮಿಷ ಆದಮೇಲೆ ನಿಮ್ಗೆ ಇನ್ನೂ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು ಅಂದರೆ ಇನ್ನೊಂದು 2 ಮಿನಿಟ್ಸು ನೀವು ಆ್ಯಡ್ ಮಾಡ್ಕೊಬೋದು. ನೋಡಿ, ಇವಾಗ 3, 2, 1 ಇವಾಗ ರೆಡಿ ಆಗಿದೆ. ಸೊ ಇವಾಗ ಗ್ರೇವಿ ನಾನು ಹಾಕಿರೋ ಅಷ್ಟು ತರಕಾರಿಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬರುತ್ತೆ ಅಂತ ಇವಾಗ ನೋಡೋಣ. ಸೊ ಇವಾಗ ಎಂಡ್ ಆಗಿದೆ. ನೋಡಿ, ಕುದೀತಾ ಇದೆ. ಎಷ್ಟು ಚೆನ್ನಾಗಿ ಅರೋಮಾ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಈವನ್ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ನೋಡಿ, ಇವಾಗ ಗ್ರೇವಿ ನಮಗೆ ಓವನಲ್ಲಿ ರೆಡಿ ಆಯಿತು. ಸೊ ಒಂದು 6 ನಿಮಿಷ ಅಷ್ಟರಲ್ಲೇ ನೋಡಿ ಎಷ್ಟು ಥಿಕ್ನೆಸ್ ಆಗಿ ನಮಗೆ ಬಂದಿದೆ. ಸೊ ಈ ಥರ ಕಡಲೆ ಹಿಟ್ಟು ಹಾಕೋದ್ರಿಂದ ನಿಮಗೆ ಥಿಕ್ನೆಸ್ ಜಾಸ್ತಿ ಬರುತ್ತೆ. ಸೊ ಸ್ವಲ್ಪ ನೀರೇನಾದ್ರು ಜಾಸ್ತಿ ಹಾಕೋಬಿಟ್ಟಿದ್ರೆ ನೀವು ಕಡಲೆ ಹಿಟ್ಟನ್ನು ಇನ್ನೊಂದು ಸ್ವಲ್ಪ 2ರಿಂದ 3 ಸ್ಪೂನ್ ಹಾಕ್ಕೊಳ್ಳಿ, ಅಥವಾ ನೀವು ಕಾಯಿನೂ ರುಬ್ಬಿ ಇದಕ್ಕೆ ಹಾಕೊಳ್ಳೋದ್ರಿಂದ ಗ್ರೇವಿ ಕನ್ಸಿಸ್ಟೆನ್ಸಿ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ಪೂರಿ ಚಪಾತಿಗೆಲ್ಲ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ, ಇವಾಗ ಇಷ್ಟು ಕನ್ಸಿಸ್ಟೆನ್ಸಿ ಗ್ರೇವಿ ನಮಗೆ ಸೂಪರಾಗಿ ರೆಡಿಯಾಗಿದೆ. ಸೊ ಗಾರ್ನಿಷಿಂಗ್ಗೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಇಟ್ಟು ಗಾರ್ನಿಷಿಂಗ್ ಮಾಡ್ತಾಯಿದ್ದೀನಿ. ಇವಾಗ ನೋಡ್ಬೋದು ಏನು ಸಕ್ಕತ್ತಾಗಿದೆ ಟೇಸ್ಟು. ಈವನ್ ಪರ್ಫೆಕ್ಟಾಗಿ ನಮಗೆ ವೆಜಿಟೇಬಲ್ಸ್ ಕೂಡ ಕುಕ್ ಆಗಿರುತ್ತೆ. ನೋಡೋಕ್ಕೂ ತುಂಬ ಚೆನ್ನಾಗಿದೆ, ಹಾಗೆ ತಿನ್ನೋಕ್ಕೆ ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ. ಸೊ ಇದನ್ನು ನಾನು ಪೂರಿ ಮಾಡಿದ್ದೆ, ಆ ಪೂರಿಗೋಸ್ಕರ ಈ ಗ್ರೇವಿ ಮಾಡಿದ್ದೆ. ನೋಡಿ, ಇವಾಗ ಪೂರಿ ಜೊತೆ ಆ ಗ್ರೇವಿ ಕಾಂಬಿನೇಷನ್ ತಿಂತಾಯಿದ್ರೆ ಸಕ್ಕತ್ತಾಗಿದೆ ಅಂತ ಹೇಳ್ಬೋದು. ಇವಾಗ ಬಿಸಿ ಬಿಸಿಯಾದ ಪೂರಿ ಜೊತೆ ಬಿಸಿ ಬಿಸಿಯಾದ ವೆಜಿಟೇಬಲ್ ಸಾಗು ನಮಗೆ ರೆಡಿಯಾಗಿದೆ. ಇವಾಗ ಇದ್ರ ಜೊತೆ ಕಾಂಬಿನೇಷನ್ ತಿಂತಾಯಿದ್ರೆ ಆಹಾ ಸಕ್ಕತ್ತಾಗಿದೆ. ಸೊ ನೀವು ಎಲ್ಲ ಓವನಲ್ಲಿ ಹೇಗೆ, ಇನ್ ಕೇಸ್ ನಿಮ್ಮಲ್ಲಿ ಓವನ್ ಇತ್ತು ಅಂದರೆ ಹೇಗೆ ಮಾಡ್ಬೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ಬೇಗ ನಮಗೆ ಎಲ್ಲ ವೆಜಿಟೇಬಲ್ಸು ಕರೆಕ್ಟಾಗಿ ಬೇಯುತ್ತೆ. ಹಾಗೆ ಬೇಗ ಏನಾದರೂ ನೀವು ಡ್ಯೂಟಿಗೆಲ್ಲ ಹೋಗಬೇಕು, ಆಫೀಸ್ಗೆಲ್ಲ ಹೋಗಬೇಕು ಅಂತ ಇದ್ದರೆ ಓವನ್ ಇತ್ತು ಅಂತ ಅಂದರೆ ಇಷ್ಟು ಸುಲಭವಾಗಿ ನೀವು ಗ್ರೇವಿ ಮಾಡ್ಕೊಬೋದು. ಸೊ ನೀವು ಒಲೆಯಲ್ಲಿ ಪಾತ್ರೆಯಲ್ಲಿ ಮಾಡೋದ್ರಿಂದ ನಿಮಗೆ ಒಂದು 10-15 ನಿಮಿಷನಾದರೂ ಹಿಡಿಯುತ್ತೆ ಎಲ್ಲ ನಿಮಗೆ ಕುಕ್ ಆಗೋದಕ್ಕೆ. ಬಟ್ LG oven ಅಥವಾ ಎನಿ ಓವನಲ್ಲಿ ನಿಮಗೆ ಒಂದು 6ರಿಂದ 7 ನಿಮಿಷ ಅಷ್ಟರಲ್ಲಿ ರೆಡಿ ಆಗುತ್ತೆ. ಮನೇಲಿ ಓವನ್ ಇದ್ದರೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you all.